ಅಂಬೇಡ್ಕರ್ ಅಂತ ತೀರ್ಮಾನ ಮಾಡ್ಬಿಡ್ತಾರೆ ಹಳ್ಳಿಗಳಲ್ಲಿ. ಸಂವಿಧಾನ ಅಂದ್ರೆ ಬರೀ ಅಂಬೇಡ್ಕರ್ ಅಂತ ತೀರ್ಮಾನ ಮಾಡ್ತಾರೆ. ಹೌದು, ಸಂವಿಧಾನ ಅಂದ್ರೆ ಅಂಬೇಡ್ಕರೇ. ಆದ್ರೆ ಅಂಬೇಡ್ಕರ್ ಸಂವಿಧಾನನ ಬರೆದವರು, ನಮಗೆ ಕೊಟ್ಟವರು. ನಾನು ಇಲ್ಲಿ ನೆರೆದಿರ್ತಕ್ಕಂಥ ಹಳ್ಳಿನಲ್ಲಿ ಇರೋರ್ಗೆ ಎಲ್ಲ ಹೇಳ್ತಾ ಹೋದ್ರೆ, ಹಳೇದು ಹಳೇದು ಹೇಳ್ತಾ ಹೋದ್ರೆ ಅರ್ಥ ಆಗಲ್ಲ. ನಾನು ಜನಗಳಿಗೆ ಅರ್ಥ ಆಗೋ ರೀತಿನಲ್ಲಿ, ಹಳ್ಳಿಯವರಿಗೆ ಅರ್ಥ ಆಗೋ ರೀತಿನಲ್ಲಿ
ಸರ್ ನೋಡಿ,
ಸಂವಿಧಾನ ಅಂದ್ರೆ ಏನು ಅನ್ನೋದನ್ನ ಒಂದು ಎರಡು ಮಾತುಗಳಲ್ಲಿ ಹೇಳಿ ಮುಗಿಸ್ತೀನಿ.
ಮಾತಾಡಿ ಮಾತಾಡಿ,
ಇವತ್ತು ಎಲ್ಲರಿಗೂ ಮನೆ ಇದೆ, ಕೆಲವ್ರಿಗೆಲ್ಲರಿಗೂ ಜಮೀನಿದೆ.
ಎಳ್ಕೊಳ್ಳಿ, ಆ ಕಡೆ ಎಳ್ಕೊಳ್ಳಿ ಅಣ್ಣ, ಕೆಳಗಡೆ ಕೆಳಗೆ ಲೂಸ್ ಆಗಿಬಿಡಿ ಹಂಗೆ.
ಇವತ್ತು ನಮ್ಮ ಜಮೀನುಗಳಲ್ಲಿ ನಾವು ಬೆಳ್ಕೊಂತಾ ಇದೀವಿ, ನಮ್ಮ ಮನೆಗಳಲ್ಲಿ ನಾವು ನೆಮ್ಮದಿಯಾಗಿ ಮಲ್ಕೊಂತಾ ಇದೀವಿ ಅಂತಂದ್ರೆ ಅದಕ್ಕೆ ಚೌಕಟ್ಟು ಕೊಟ್ಟರೆ ಅಂಬೇಡ್ಕರ್ ಅವರು. ಇಲ್ಲ ಅಂದಿದ್ರೆ, ಅಂಬೆ ಸಂವಿಧಾನನೇ ಇಲ್ಲ ಅಂದಿದ್ರೆ ಅವ್ರ ಜಮೀನಲ್ಲಿ ಇನ್ನೊಬ್ರು ನುಗ್ಬೋದಾಗಿತ್ತು, ಇನ್ನೊಬ್ರ ಮನೆಯಲ್ಲಿ ಇನ್ನೊಬ್ರು ನುಗ್ಬೋದಾಗಿತ್ತು. ಅಂತ ಕಾಲ ಇದ್ದಿದ್ ಮೊದ್ಲು. ಇದು ನಮ್ಮ ಏನಕ್ಕೆ ಹಳ್ಳಿ ಭಾಷೆನಲ್ಲಿ, ಹಳ್ಳಿ ಸ್ಟೈಲಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಸಂವಿಧಾನ ಬಂದ ಮೇಲೇನೆ ನಮ್ಮ ಮನೆ, ನಮ್ಮ ಜಮೀನು, ನಮ್ಮ ಹೊಲ ಅಂತ ಒಂದು ಚೌಕಟ್ಟು ಬಂದಿತ್ತು. ಆ ಚೌಕಟ್ಟೆ ಇಲ್ಲ ಅಂದಿದ್ರೆ ಯಾರು ಯಾರನ್ನಾದ್ರೂ ದೋಸ್ಬೋದಾಗಿತ್ತು, ಯಾರನ್ನ ಯಾರಾದ್ರೂ ಕೊಳ್ಳೆ ಹೊಡಿಬೋದಾಗಿತ್ತು. ಅಂತ ಪರಿಸ್ಥಿತಿ ರಾಜರ ಕಾಲದಲ್ಲಿ ಇದ್ದಿತ್ತು.
ಪಾಳೆಗಾರಿಕೆ ರಾಜವಂಶ.
ಅಂತ ಪರಿಸ್ಥಿತಿಗೆಲ್ಲ ಒಂದು ಚೌಕಟ್ಟು ಕೊಟ್ಟಂತ ಅವರು, ಅದಕ್ಕೆ ಕಾನೂನು ಕೊಟ್ಟಂತವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಂತಂದ್ರೆ ತಪ್ಪಾಗಲಾರದು. ಕಟ್ಟ ಕಡೆಯ ವ್ಯಕ್ತಿ ಅಂತಾನೂ ಹೇಳ್ಬೋದು. ಈ ಒಂದು ಪ್ರಪಂಚದಲ್ಲಿ ಅತಿ ಹೆಚ್ಚು ವಿದ್ಯಾಭ್ಯಾಸ ಒಂದು ಮಾಡಿರತಕ್ಕಂತ ವ್ಯಕ್ತಿ ಅಂತಂದ್ರೆ ಇಡೀ ಪ್ರಪಂಚದಲ್ಲೇ ನಮ್ಮ B R doctor B R Ambedkar ಅವರು. ಅವ್ರಿಗೆ ನಮ್ಮ ಪರವಾಗಿ, ಈ ಒಂದು ಸಮಾರಂಭದ ಪರವಾಗಿ ಕೃತಜ್ಞತಾಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಸಂವಿಧಾನಕ್ಕೆ ಎಲ್ಲರೂ ಬದ್ಧರಾಗಿರ್ಬೇಕೆಂದು ತಿಳಿಸುತ್ತಾ ಈ ಒಂದು ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಕನ್ನಡ, ಜೈ ಹಿಂದ್, ಜೈ ಭಾರತ್.